ಬಿಸಿ ಕುಚ್ಚಲಕ್ಕಿ ಗಂಜಿ, ಹಾಗೆಯೇ ಈ ಕಡಲೆ ಸುಕ್ಕ. ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮಾಡುವ ಕಡಲೆ ಸುಕ್ಕವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಯಾವಾಗಲೂ ನಾವು ಕಡಲೆ ಮತ್ತು ತೊಂಡೆಕಾಯಿ, ಕಡಲೆ ಮನೋಲಿ ಸುಕ್ಕ ಮಾಡ್ತೇವಲ್ಲ, ಆದರೆ ಇವತ್ತು ನಾವು ಬರೇ ಕಡಲೆ ಸುಕ್ಕ ಮಾಡುವ, ಸೂಪರ್ ಆಗ್ತದೆ. ನೀವು ಬೇಕಾದ್ರೆ ಒಂದು 4 ತೊಂಡೆಕಾಯಿ ಬಿಸಾಡಿ, ಆದರೆ ನಾನು ಹೇಗೆ ಕಡಲೆ ಸುಕ್ಕ, ಬರೇ ಕಡಲೆ ಸುಕ್ಕ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಬನ್ನಿ ಸ್ಟಾರ್ಟ್ ಮಾಡುವ ಇವತ್ತಿನ ಕಡಲೆ ಸುಕ್ಕ. ಮೊದಲಿಗೀಗ ಕಡಲೆಯನ್ನು ಬೇಯಲಿಕ್ಕೆ ಇಡ್ಲಿಕ್ಕೆ ಉಂಟು. ನೋಡಿ, ಇದು ಸ್ವಲ್ಪ ಸಣ್ಣ ಸಣ್ಣ ಕಡಲೆ, ಇದು ಭಾರಿ ರುಚಿ ಆಯಿತಾ ಈ ಕಡಲೆ, ಒಂಥರ ರುಚಿ ರುಚಿ. ಇಲ್ಲಿ ಕಡಲೆಯನ್ನು ನೆನೆ ಹಾಕಿದ್ದೇನೆ, ಈಗ ಬೇಯಲಿಕ್ಕೆ ಇಡುವ. ನಂತರ ಇದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತೇನೆ. ಟೊಮೆಟೊ ಹಾಕಲೇಬೇಕು ಅಂತಿಲ್ಲ, ಬೇಕಾದರೆ ಹಾಕಿ, ಬೇಡದಿದ್ದರೆ ಬೇಡ. ಟೊಮೆಟೊ ಹಾಕಿದ್ರೆ ಒಂಥರ ರುಚಿ, ನಾವು ಪುಲ್ಪು ಅಂತ ಹೇಳ್ತೇವೆ, ಅಂದರೆ ಒಂಥರ ಸ್ವೀಟ್ನೆಸ್ ಕೊಡ್ತದೆ. ಅದಕ್ಕೋಸ್ಕರ ಬೇಕಾದರೆ ಹಾಕಿದರೆ ಆಯಿತು, ಬೇಡ. ಸುಕ್ಕ ಮಾಡೋದ್ರಿಂದ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ಬೇಯಿಸುವ. ಒಂದು 4-5 ವಿಸಿಲ್ ಬರಬೇಕು. ಮತ್ತು ಕೆಲವರ ಕುಕ್ಕರ್ನ ಮೇಲೆ ಡಿಪೆಂಡ್. ನೀವು ಉಪ್ಪು ಹಾಕೋದಾದ್ರೆ ಉಪ್ಪು ಹಾಕ್ಬೋದು, ನಾನು ಉಪ್ಪು ಹಾಕೋದಿಲ್ಲ, ಬೆಂದ ನಂತರ ಉಪ್ಪು ಹಾಕೋದು. ಯಾಕೆಂದರೆ ಮೊದಲೇ ಉಪ್ಪು ಹಾಕಿದರೆ ತುಂಬ ಸಾಫ್ಟ್ ಆಗೋದಿಲ್ಲ, ನಂತರ ಉಪ್ಪು ಹಾಕಿದರೆ ಒಳ್ಳೆಯದು. ಇಟ್ಟ ನಂತರ ಮಸಾಲೆ ರೆಡಿ ಮಾಡುವ. ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಳ್ಳಿ. ನಾನಿಲ್ಲಿ 6 ಉದ್ದ ಮೆಣಸು, 4 ಗಿಡ್ಡ ಮೆಣಸು ಹಾಕಿದ್ದೇನೆ. ಹಾಗೆಯೇ 1 ಚಮಚದಷ್ಟು ಕೊತ್ತಂಬರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿದ್ದನ್ನು ಫ್ರೈ ಮಾಡುವ. ಸ್ವಲ್ಪ ಫ್ರೈ ಮಾಡಿ ತೆಗೆಯುವ. ಮಸಾಲೆ ತೆಗೆದಾದ ನಂತರ ಈಗ ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ, ಎಣ್ಣೆ ಬಿಸಿಯಾಗುವಾಗ ಒಂದು ಅರ್ಧದಷ್ಟು ಈರುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆ ನಂದು 2-3 ಎಸಳು ಬೆಳ್ಳುಳ್ಳಿ, ಇದನ್ನು ಹಾಕಿ ಸ್ವಲ್ಪ ಬಾಡಿಸುವ. ಸ್ವಲ್ಪ ಫ್ರೈ ಆಗುವಾಗ ಬೇಕಾದಷ್ಟು ತೆಂಗಿನಕಾಯಿ, ಹಾಗೆ ಅದಕ್ಕೆ ಅರಶಿನ ಒಂದು ಅರ್ಧ ಸ್ಪೂನ್ ಅರಶಿನ ಸೇರಿಸಿ ಇದನ್ನು ಒಳ್ಳೆ ಪರಿಮಳ ಬರುವಷ್ಟು ಫ್ರೈ ಮಾಡಬೇಕು. ಡ್ರೈ ಆಗಬೇಕು ತೆಂಗಿನಕಾಯಿ. ತೆಂಗಿನಕಾಯಿ ಫ್ರೈ ಆದದ್ದು ಸಾಕು, ಗ್ಯಾಸ್ ಆಫ್ ಮಾಡುವ. ಫ್ರೈ ಮಾಡಿಟ್ಟ ಮಸಾಲೆಗೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸಿ ಇದನ್ನು ಮೊದಲಿಗೆ ಡ್ರೈ ಪುಡಿ ಮಾಡುವ. ಸ್ವಲ್ಪ ಪುಡಿಯಾದ ನಂತರ ಈಗ ಸ್ವಲ್ಪ ನೀರು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡುವ. ಈಗ ಇದು ನೈಸ್ ಆದಮೇಲೆ ಫ್ರೈ ಮಾಡಿಟ್ಟಂಥ ತೆಂಗಿನಕಾಯನ್ನು ಹಾಕಿ ಒಂದು 2 ಸುತ್ತು ಬಂದರೆ ಸಾಕು, ಒಂದು ಪಲ್ಸ್ ಆದರೆ ಸಾಕು, ಜಾಸ್ತಿ ಗ್ರೈಂಡ್ ಆಗೋದು ಬೇಡ. ಮಸಾಲೆ ಗ್ರೈಂಡ್ ಮಾಡಿ ಕಡಲೆ ಬೆಂದು ವಿಸಿಲ್ ತಣ್ಣಗಾದ ಮೇಲೆ ಒಂದು ಬಾಣಲೆ ಇಡುವ. ಅದಕ್ಕೊಂದು 2 ಸ್ಪೂನಷ್ಟು ಎಣ್ಣೆ, ಎಣ್ಣೆ ಬಿಸಿಯಾಗುವ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿದ ನಂತರ ಗುದ್ದಿದ 2 ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಒಣಮೆಣಸು, ಸ್ವಲ್ಪ ಚಿಟಿಕೆಯಷ್ಟು ಇಂಗು, ಯಾಕೆಂದರೆ ಕಡಲೆ ಗ್ಯಾಸ್ಟ್ರಿಕ್. ತಕ್ಷಣ ಗ್ರೈಂಡ್ ಮಾಡಿದ ಮಸಾಲೆ. ಮಸಾಲೆ ಒಂದು ಮಿಕ್ಸ್ ಕೊಟ್ಟು ಮಿಕ್ಸಿ ತೊಳೆದ ಸ್ವಲ್ಪ ನೀರು, ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಈ ಮಸಾಲೆ ಸ್ವಲ್ಪ ಕುದಿ ಬರಲಿ. ಮಸಾಲೆ ಈ ರೀತಿ ಕುದಿಯುವಾಗ ಬೇಯಿಸಿಟ್ಟಂಥ ಕಡಲೆಯನ್ನು ಸೇರಿಸಿ ಮಿಕ್ಸ್ ಕೊಡುವ. ಕಡಲೆ ಬೇಯುವಾಗಲೇ ಉಪ್ಪು ಹಾಕಿದರೆ ಈಗ ಉಪ್ಪು ಹಾಕಬೇಡಿ, ನಾನು ಈಗ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಸೇರಿಸಿ ಮಸಾಲೆ ಜೊತೆ ಒಳ್ಳೆ ಮಿಕ್ಸ್ ಆಗಲಿಕ್ಕೆ ಬಿಡುವ. ಮಸಾಲೆನೆಲ್ಲ ಎಳ್ಕೊಳ್ಬೇಕು. ಹೀಗೇನೆ ಮಿಕ್ಸ್ ಮಾಡ್ತಾ ಕುದಿಸಿದರೆ ಆಯಿತು ಸ್ವಲ್ಪ ಹೊತ್ತು, 2-3 ನಿಮಿಷ. ಮುಚ್ಚಳೆಯನ್ನು ಮುಚ್ಚಬೇಕು ಅಂತ ಇಲ್ಲ. ನೋಡಿ, ನಾನು ಉಪ್ಪು ಹಾಕದೆ ಬೇಯಿಸಿದ್ದೇನೆ. ಹಾಗೇನೊಂದು 5-6 ವಿಸಿಲ್ ಬರಿಸಿದ್ದೇನೆ. ಕಡಲೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಮಸಾಲೆ ಎಲ್ಲ ಒಳ್ಳೆ ಕುದೀತಾ ಇದೆ, ಹಾಗೆಯೇ ಮಿಕ್ಸ್ ಕೂಡ ಆಯಿತು, ಡ್ರೈ ಕೂಡ ಆಗ್ತಾ ಬಂತು. ಇನ್ನು ಸಾಕು, ಇನ್ನು ಗ್ಯಾಸ್ ಆಫ್ ಮಾಡಿ ಮುಚ್ಚಳ ಇಟ್ಟು ಬಿಡುವ. ಬಿಸಿ ಬಿಸಿ ಕುಚ್ಚಲಕ್ಕಿ ಗಂಜಿ ಹಾಗೆಯೇ ಈ ಕಡಲೆ ಸುಕ್ಕ ಸೂಪರ್ ಆಗ್ತದೆ. ಬಿಸಿ ಬಿಸಿ ಕುಚ್ಚಲಕ್ಕಿ ಗಂಜಿ ಹಾಗೆಯೇ ಕಡಲೆ ಸುಕ್ಕ ರೆಡಿ ಆಯಿತು. ಗಂಜಿ ಅಲ್ಲದಿದ್ದರೆ ಈ ಅನ್ನಕ್ಕೆ ಸಾರು, ಟೊಮೆಟೊ ಸಾರು, ಪುಣರ್ಪುಳಿ ಸಾರು, ತೊಗರಿಬೇಳೆ ಸಾರು, ತೊಗರಿಬೇಳೆ ಬೇಡ, ಇದು ಕೂಡ ಗ್ಯಾಸ್ಟ್ರಿಕ್, ತೊಗರಿಬೇಳೆ ಕೂಡ ಗ್ಯಾಸ್ಟ್ರಿಕ್. ಏನಾದರೂ ಒಂದು ಸಾರು, ತಿಳಿ ಸಾರು, ಯಾವುದಾದ್ರೂ ಒಂದು ಸಾರು ಈ ಸುಕ್ಕ ಸೂಪರ್ ಆಗ್ತದೆ. ಅಥವಾ ಬಿಸಿ ಬಿಸಿ ಗಂಜಿಗೆ ಒಮ್ಮೆ ಹೀಗೆ ಕಡಲೆ, ಬರೇ ಕಡಲೆಯಿಂದ ಇದೇ ರೀತಿ ಸುಕ್ಕ ಮಾಡಿ ಸೂಪರ್ ಆಗ್ತದೆ. ಇದು ಬಿಸಿ ಬಿಸಿ ಉಂಟು, ನಾನು ಆಮೇಲೆ ಊಟ ಮಾಡ್ತೇನೆ. ನೋಡಿ, ಹೊಗೆ ಹೋಗ್ತಾ ಉಂಟು. ಆಯ್ತಾಗಾರೆ ಇವತ್ತಿನ ನನ್ನ ಕಡಲೆ ಸುಕ್ಕ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಷ್ಟರ ತನಕ take care, bye, thanks for watching.